Okay, hi, hello, ಎಲ್ರಿಗೂ ನಮಸ್ಕಾರ. ನಾನು ರಾಹುಲ್ ಸ್ಟಾರ್.
ನಾನು ಶಶಿಕಿರಣ್.
ಸೊ ಈ ವಿಡಿಯೋ ಎರಡು ಚಾನಲ್ ಬರುತ್ತೆ, ಒಂದು Pro Tech News YouTube channel, ಇನ್ನೊಂದು
SPRK Media Vlogs.
Okay, ಇವತ್ತು ಯಾವ್ದ್ರ ಬಗ್ಗೆ ಮಾತಾಡ್ತೀನಿ? RCB ಬಗ್ಗೆ ಮಾತಾಡಕ್ ಬರ್ತಿಲ್ಲ. ಸೊ ಅದು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ವಿ, ನೋಡಿ ಹೋಗಿ.
RCB
Okay, Pushpa 2 the rule teaser reaction ಮಾಡ್ತಿದ್ವಿ. ಫಸ್ಟ್ ಮಾಡ್ಬಿಟ್ಟು ಮಾತಾಡೋಣ, ಇಲ್ಲ ಮಾತಾಡ್ಬಿಟ್ಟು ಮಾಡೋಣ?
ನೋಡ್ಬಿಟ್ಟು ಹೆಂಗಿದೆ ಅಂತ ಆಮೇಲೆ ಅದ್ರ ಬಗ್ಗೆ ಮಾತಾಡೋದು.
ಕರೆಕ್ಟ್, ಜಾಸ್ತಿ
ಬೇಡ.
Okay, ready.
Start the video.
ಫನ್ನಿಸಮ್. Maitri movie maker, Sukumar writing. ಇದು ಫೋಟೋದಲ್ಲಿ ಬಿಟ್ಟಿದ್ನಲ್ಲ
ಲಾಸ್ಟ್ ಇಯರ್.
DSC movie.
ಅದೇ ಗೆಟಪ್ನೇ ಗ್ಲಿಮ್ಸ್ ಬಿಟ್ಟಿದ್ದಾರೆ ಈ ಸಲ.
ಅಲ್ಲೂ
ಅರ್ಜುನ್. ಏನ್ರಿ ಅದು ಸೆರಗೆತ್ಕೊಳ್ಳೋದು?
ವಾ.
ಸ್ಟೈಲಿಶ್ ಸ್ಟಾರ್.
ಏನೋ ಕಾಲಿನೇ ಬಂದಂಗೆ ಇರೋ ಥರ ಇದಾಗ್ತದೆ, ಫೀಲ್ ಆಗ್ತದೆ.
ಗೆಟಪ್ ಚೆನ್ನಾಗಿದೆ, ಗೆಟಪ್ ಚೆನ್ನಾಗಿದಲ್ಲ.
ಸಖತ್ತಾಗೈತೆ, ಬೇರೆ ಯಾರಿಗೂ ಕೂಡ ಆಗಲ್ಲ ಅನ್ಸುತ್ತೆ. Pushpa the Rule. Happy birthday, icon star.
Allu Arjun.
The Rule begins 15 August.
15th August.
ಇನ್ನೂ ಇದೆ.
ಇನ್ನೂ ಇದೆ.
ಇನ್ನು ತುಂಬಾ ದಿನ ಇದೆ.
ಅಫ್ಕೋರ್ಸ್ ಅದೇ 15ನೇ ತಾರೀಕು ಇನ್ನೊಂದು ಸಿನಿಮಾನು ಬರ್ತಾ ಇದೆ ದೊಡ್ಡದು ಕನ್ನಡದಲ್ಲಿ, ಯಾವ್ದು ಗೊತ್ತಾ?
ಯಾವ್ದಂತ ನಂಗೆ ಗೊತ್ತಿಲ್ಲ.
ಅದು ಅಂತ ಇದೆ, ಭೈರತಿ ರಣಗಲ್ ಶಿವಣ್ಣ ಅವ್ರದ್ದು ಬರ್ತಾ ಇದೆ.
ಆಗಸ್ಟ್ ಅದು?
15th August. ಅದು 15th August ಹೇಳಿದ್ದಾರೆ.
ಓಕೆ, ಇಂಡಿಪೆಂಡೆನ್ಸ್ ಡೇ ದಿನ ಎಲ್ಲರೂ ಇಂಡಿಪೆಂಡೆಂಟ್ ಆಗಿ ಇಂಡಿಪೆಂಡೆಂಟ್ ಇದ್ರಲ್ಲಿ ಇಂಡಿಪೆಂಡೆಂಟ್ ಆಗಿ ಬಿಡುತ್ತೀರ, ಏನಾಗುತ್ತೆ?
ಆಮೇಲೆ ನೋಡೋಣ, ಅದು ಬರುತ್ತೆ ಇಲ್ವಾ ಇನ್ನೂ ಡೌಟೆ. ಎಲ್ಲ ಚೇಂಜ್ ಆಗ್ತಾನೆ ಇರುತ್ತೆ ಡೇಟ್ಗಳು ಲಾಸ್ಟ್ ಮೂಮೆಂಟ್ ಅಲ್ಲಿ. ಓಕೆ.
ಓಕೆ, ಫಸ್ಟ್ ನಾವು ಟೀಸರ್ ಬಗ್ಗೆ ಮಾತಾಡೋಣ, ಬೇರೆ ಎಲ್ಲಾದ್ರ ಬಗ್ಗೆ ಬೇಡ. ಓಕೆ.
ಓಕೆ.
ಓಕೆ, ಸುಕುಮಾರ್ ಫಿಲಮ್ ಅಂದ್ರೆ ಬೇರೆ ತರ ಇರುತ್ತೆ. ಈ ಮೂವಿಗೆ ಆಲ್ಮೋಸ್ಟ್ 125 ಕ್ರೋರ್ಸ್ ಏನೋ ತಗೊಂಡಿದ್ದಾರಂತೆ ಅಲ್ಲು ಅರ್ಜುನ್.
ಮಾಡ್ಲೇಬೇಕು.
ಬಟ್ ಈ ಕಾಸ್ಟ್ಯೂಮ್, ಈ ಗೆಟಪ್ ನ
ವರ್ತ್, ಚೆನ್ನಾಗಿದ್ದಾರೆ.
ಅವ್ರು ಅಷ್ಟು ತಗೊಂಡ್ರು ವರ್ತ್ ಅಂತ ಹೇಳ್ಬೇಕು. ಯಾಕಂದ್ರೆ ಇದನ್ನ ಯಾರು ಮಾಡಕ್ ಮುಂದ್ ಬರಲ್ಲ. ಆ ಒಂದು
ಚೆನ್ನಾಗಿ ಕಾಣಿಸ್ತಿದೆ ಅಲ್ಲು ಅರ್ಜುನ್ ಅವ್ರಿಗೆ. ಆಕ್ಚುಲಿ ನೋಡಿದ್ರೆ ಗೊತ್ತಾಗುತ್ತೆ.
ಅಂದ್ರೆ teaser ಒಂದು ಗೂಸ್ ಬಂಪ್ಸ್ ಆಗಿತ್ತು. ಯಾಕಂದ್ರೆ ಆ ಸ್ಯಾರಿನಲ್ಲಿ, ಆ ಸ್ಯಾರಿನ ನಾರ್ಮಲ್ ಕೈಯಲ್ಲಿ ಹತ್ಕೊಂಡ ಇದು ಕಷ್ಟ, ಆ ಕಾಲಲ್ಲಿ ಇದನ್ನ ಮಾಡ್ಕೊಂಡು ಒಂದು ರೊಟೇಟಿಂಗ್ ಶಾಟ್.
ಜಾತ್ರೆ ಇವ್ರು ಕಾಲಲ್ಲಿ ಅಫ್ಕೋರ್ಸ್ stylish star ಮಾಡ್ಲೇಬೇಕು.
ಬಟ್ ಆ ಮಹಾಕಾಲಿನೇ ಬಂದು ನಮ್ ಮುಂದೆ ನಿಂತ್ಕೊಂಡಿರೋ ತರ ಇತ್ತು.
ಅಫ್ಕೋರ್ಸ್ ಅದು ಗಂಗಮ್ಮ ಜಾತ್ರೆ ಅಂತ ಕರೀತಾರೆ ಚಿತ್ತೂರಲ್ಲಿ. ತಿರುಪತಿಯಲ್ಲಿರೋರೆಲ್ಲರಿಗೂ ಸಾಮಾನ್ಯವಾಗಿ ಇದೆಲ್ಲ ಗೊತ್ತಿರುತ್ತೆ ಈ ಜಾತ್ರೆ ಬಗ್ಗೆ. ಈ ಜಾತ್ರೆ
ಈಗ ನಾವು ರೀಲ್ಸ್ ಅಲ್ಲಿ ಕೂಡ ನೋಡ್ತಾ ಇದ್ವಲ್ಲ.
ಹೌದು, ಈ ಜಾತ್ರೆ ಸ್ಪೆಷಾಲಿಟಿನೇ ಅದು. ಡಿಫ್ರೆಂಟ್ ಡಿಫ್ರೆಂಟ್ ಗೆಟಪ್ ಅಲ್ಲಿ ಚಿತ್ರ ವಿಚಿತ್ರವಾಗಿ ಬಂದು ಹೋಳಿ ರೂಪದಲ್ಲಿ ಕಲರ್ಸ್ ಎಲ್ಲ ಹಾಕೊಂಡು ತಾಯಿ ಜಾತ್ರೆ ಮಾಡ್ತಾರೆ. ಈ ಜಾತ್ರೆ ನೋಡೋಕೆ ತುಂಬಾ ಔಟ್ಸ್ಕರ್ಟ್ಸ್ ಇಂದಾನು ಬರ್ತಾರಂತೆ, ಅಷ್ಟು ಫೇಮಸ್ ಈ ಚಿತ್ತೂರು ಜಾತ್ರೆ.
ಇಲ್ಲ, ನಾವ್ ಈ ಜಾತ್ರೆ ಅಂತ ಹೇಳ್ಬೇಕಾದ್ರೆ ನಾವ್ ಇಷ್ಟೇ ಎಷ್ಟು ಮೊಬೈಲ್ ಅಲ್ಲಿ ನೋಡ್ಬೇಕಾದ್ರೆ ಇಲ್ಲ ಸಿಸ್ಟಮ್ ಅಲ್ಲಿ ನೋಡ್ಬೇಕಾದ್ರೆ ಇಷ್ಟೊಂದು ಗೂಸ್ ಬಂಪ್ಸ್ ಆಗ್ತದೆ ಇನ್ನು.
ಇನ್ನು ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡಿದ್ರೆ ವಾವ್ ಮೂಮೆಂಟ್ ಅದು.
ಬಟ್ ವೈಟ್ ಮಾಡ್ಬೇಕು, ಆಗಸ್ಟ್ 15 ತನಕ ವೈಟ್ ಮಾಡ್ಬೇಕು.
ಈ ಜಾತ್ರೆ ಬಗ್ಗೆ ಇನ್ನೂ ಗೊತ್ತಾಗ್ಬೇಕಂದ್ರೆ ಸಿನಿಮಾ ಬಂದ್ಮೇಲೆ ಇನ್ನೂ ಜಾಸ್ತಿ ಅದ್ರ ಬಗ್ಗೆ ಹುಡುಕಾಟ ಮಾಡ್ತಾರೆ ಪಬ್ಲಿಕ್.
ಇನ್ನು ಟೀಸರ್ ಹಿಂಗ್ ಕೊಟ್ಟಿದ್ದಾರೆ, ಇನ್ನು ಟ್ರೈಲರ್ ಯಾವ ರೇಂಜ್ಗೆ ಯಾವ ತರ ಇದೆ ಅಂತ ಗೊತ್ತಿಲ್ಲ.
ಬ್ಯಾಕ್ ಗ್ರೌಂಡ್ ಸ್ಕೋರ್ ಏನ್ ಅನ್ನಿಸ್ತು ನಿನ್ಗೆ?
ಅದಕ್ಕಿಂತ ಪುಷ್ಪ 1ಗಿಂತ ಪುಷ್ಪ 2 ಏನೋ ಒಂಥರ ಡಿಫ್ರೆಂಟ್ ಆಗಿತ್ತು.
ನನಗಿನ್ನೂ ಬೇಕಿತ್ತು ಅನ್ನಿಸ್ತು. ಅವ್ರು ಎತ್ಕೊಳ್ಳೋ ಸೀನ್ ಆಕ್ಷನ್ ಸೀನ್ ಸ್ವಲ್ಪ ಇನ್ನೂ ಬರ್ಬೇಕಿತ್ತು ಅನ್ನಿಸ್ತು. BGM ಅಲ್ಲಿ ಸ್ವಲ್ಪ ಡಲ್ ಆಯ್ತು ಅನ್ನಿಸ್ತು. ನೋಡೋಣ ಸಿನಿಮಾದಲ್ಲಿ ಇದೇ ಇದೆಯಾ ಅಥವಾ ಬೇರೆ ಮಾಡಿದಾರ ಗೊತ್ತಿಲ್ಲ.
ಬಟ್ ನನ್ಗೇನೋ ಅದೇ ಒಂದು ವಾವ್ ಆಗಿತ್ತು.
ಓಕೆ,
ಬಟ್ BGM ನಾನು ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ.
ಬಟ್ ಎಲಿವೇಶನ್
ಆ ಟಡನ್ ಟಡನ್ ಅಂತ ಇದ್ ಮಾಡಿದ್ರಲ್ಲ, ಅದ್ರಲ್ಲೇ ನಾನು ಮುಳುಗೋಗ್ಬಿಟ್ಟಿದ್ದೆ.
ಅದೊಂದು ಓಕೆ, ನಾರ್ಮಲ್ ಪುಷ್ಪದೇ ಎತ್ಕೊಂಡಿದ್ದಾರೆ. ಓಕೆ, ಅದು ಬಿಟ್ಟರೆ ನಿಮ್ಗೆ ಹೇಗೆ ಅನ್ನಿಸ್ತು ಟೀಸರು? ನಾನು ಬಿದ್ದರೆ
ಒಂದಿನ ಆಯ್ತು ನನ್ನ ಟೀಸರ್ ಬಿಟ್ಟಿರೋದು. ಓಕೆನಾ, ನಾವು ಇವತ್ತು ರಿಯಾಕ್ಷನ್ ಮಾಡ್ತಾ ಇದೀವಿ.
ಬರ್ತದೆ
44 ಮಿಲಿಯನ್ ಪ್ಲಸ್ ಹೋಗ್ತಾ ಇತ್ತು ಆಲ್ ಓವರ್ ಇದು.
ಫುಲ್ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ.
ಯಾಕಂದ್ರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಬಿಟ್ಟಿಲ್ಲ, ಒಂದೇ ಇದ್ರಲ್ಲಿ ಬಿಟ್ಟಿರೋದು, ಒಂದೇ ಚಾನಲ್ ಬಿಟ್ಟಿರೋದು, ಮೈತ್ರಿ ಮೂವಿ ಮೇಕರ್ಸ್ ಅಂತ.
ಅಫ್ಕೋರ್ಸ್ ಎಲ್ಲ ಕಡೆ
ಸೊ ಅವರೇ ಇದು ಮಾಡ್ತಾ ಇದಾರೆ ಆ ಒಂದು ರೀಸನ್ ಇಂದ. ಸೊ ನಮ್ಗೆ ಏನ್ ಅನ್ಸ್ತಂತ ನಾವ್ ಹೇಳಿದೀವಿ, ನಿಮ್ಗೆ ಏನ್ ಅನ್ಸ್ತಂತ ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ.
ನಿಮ್ಗೇನಾದರೂ
ಮತ್ತೆ ಇನ್ನೂ ತುಂಬಾ ವಿಡಿಯೋಸ್ ಮಾಡಕ್ಕೆ ನಮ್ಗೆ ಸಪೋರ್ಟ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ಎರಡು ಚಾನಲ್ ಬರುತ್ತೆ, ಒಂದು Pro Tech News YouTube channel, ಇನ್ನೊಂದು
SPRK media vlogs
so almost ಎಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾನೆ ನೋಡೋರು ಜಾಸ್ತಿ ಇದೆ ಅಂತ ಅನಲೈಸ್ ಅಲ್ಲಿ ತೋರಿಸ್ತದೆ.
ಇದೆ,
ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನೋಡೋರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಇದೇ ತರ ತುಂಬಾ ವಿಡಿಯೋಸ್ ಹಾಕ್ತೀವಿ ಅಂತ ಹೇಳ್ಕೊಂತ ಈ ಒಂದು ವಿಡಿಯೋನ
ಅಮ್ಮ ಇವತ್ತದೇನು ಸ್ಪೆಷಲ್?
ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲಾ ಮನೆ ಮಂದಿಯವರೆಗೂ.
ಯುಗಾದಿ. ಈಗ ಶುಭಾಶಯಗಳು ಎಲ್ಲರಿಗೂ.
ಓಕೆನಾ?
ಈ ವರ್ಷ ಮಳೆ ಬೆಳೆ ಎಲ್ಲರಿಗೂ ಚೆನ್ನಾಗಾಗ್ಲಿ. ನೀರು ಸಮಸ್ಯೆ ತುಂಬಾ ಇದೆ, ನೀರನ್ನ ಆದಷ್ಟು ಎಲ್ಲರೂ ಮಿತವಾಗಿ ಬಳಸಿ, ಇರೋದನ್ನ ಸೇವ್ ಮಾಡಿ ನೆಕ್ಸ್ಟ್ ಜನ್ರೇಷನ್ಗೆ ಉಳ್ಸೋಣ,
ಯಾಕಂದ್ರೆ ಇನ್ನು ಮೇ ಇದೆ, ಒಂದು ತಿಂಗಳು ಅಡ್ಜಸ್ಟ್ ಮಾಡ್ಕೊಂಡು ನಾವು ಎಷ್ಟು ಉಳಿಸ್ತೀವೋ ಅಷ್ಟು ನಾವು ಉಳಿತೀವಿ ಅನ್ನೋ ಅರ್ಥ.
ಒಳ್ಳೇದು.
ಇಲ್ಲಾಂದ್ರೆ ನಾವು ಹೇಳಕ್ಕಾಗಲ್ಲ,
ನೀರ್ಗೆ ಅಭಾವ ಇದೆ, ದೇವ್ರ ಕೃಪೆಯಿಂದ ಯುಗಾದಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಕರ್ನಾಟಕದಲ್ಲಿ ಮಳೆ ಬೆಳೆ ಎಲ್ಲ ಚೆನ್ನಾಗಾಗ್ಲಿ ಅಂತ ಕೇಳ್ಕೊಳ್ಳೋಣ. ಮತ್ತೆ ಇನ್ನೇನಾದ್ರು ಹೇಳೋದಿದೆಯಾ?
ಎಂಥದ್ದಿಲ್ಲ ಅನ್ಸುತ್ತೆ. ಜಾಸ್ತಿ ವಿಡಿಯೋ ಟೀಸರ್ ರಿಯಾಕ್ಷನ್ ಮಾಡ್ತೀವಿ ಅಂದ್ಬಿಟ್ಟು ನಾವು ಟೈಟ್ಲು ತಮ್ನೇಲ್ ಹಾಕ್ಬಿಟ್ಟು 5 ನಿಮಿಷ ವಿಡಿಯೋ ಆಗ್ಬಿಟ್ಟಿದೆ.
ಓಕೆ ಓಕೆ, ಸೋಷಿಯಲ್ ಮೆಸೇಜ್ ಇವಾಗ ಇರೋ ಸ್ಥಿತಿ ಅದು.
ಓಕೆ ಓಕೆ, ನಾವ್ ಲಾಸ್ಟ್ ಅಲ್ಲಿ ಹೇಳಿದ್ನ ಅರ್ಥ ಮಾಡ್ಕೊಳ್ಳಿ. Thank you so much ಅಂತ ಹೇಳ್ಕೊಂತ
ವಾಟರ್ ಮುಗ್ಸೋಣ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಮತ್ತೆ ಇನ್ನೊಂದು ವಿಡಿಯೋ ಬೇಡ ಬೇಡ, ಈ ಟಿ ಶರ್ಟ್ ಬಗ್ಗೆ ಅಭಿಮಾನ ಇದೆ, ಮಾತಾಡೋದು ಬೇಡ, ಆಮೇಲೆ ನೋಡೋಣ.
ಇದು ಟೀ ಶರ್ಟ್ ಬಗ್ಗೆ ಮಾತಾಡ್ಬೇಕಾಗಿತ್ತು. ಓಕೆ, RCB ಹೊಸ ಅಧ್ಯಾಯ ಶುರು ಆಗಿದೆ.
okay okay, ಬೇಡವ, ನಮ್ಗೆ ಹಳೆ ಅಧ್ಯಾಯ ಸಾಕು, ಹೊಸ ಅಧ್ಯಾಯ ಸಾಕಾಗ್ಬಿಟ್ಟಿದೆ. Okay, thank you,
okay, ನಮ್ videos ಕೂಡ ತುಂಬಾ ಹೊಸದಾಗಿ ಬರುತ್ತೆ ಅಂತ ಹೇಳ್ಕೊಂತ thank you so much, bye.
bye bye.